ಹಣಬಲ, ಜನಬಲ, ನಾನು ಅನ್ನೋ ಅಹಂ, ದ್ವೇಷ ಸಾಧನೆಗಾಗಿ ರೇಣುಕಾಸ್ವಾಮಿಯ ಕಿಡ್ನಾಪ್ ಮತ್ತು ಮರ್ಡರ್. ಪವಿತ್ರ ಅಂತ ನಂಬಿಸಿ ಕರೆಸಿ ಖೆಡ್ಡ ತೋಡಿದ ಡಿ ಗ್ಯಾಂಗ್. ಕಾರ್ಗಿಲ್ ಯುದ್ಧದಲ್ಲಿ ತನ್ನ ಪಾತ್ರ ಒಪ್ಪಿಕೊಂಡ ಪಾಕ್ ಸೇನೆ. 25 ವರ್ಷಗಳ ಬಳಿಕ ಮೊದಲ ಬಾರಿಗೆ ಸತ್ಯ ಒಪ್ಪಿಗೆ. ಪಾಕ್ ಸೇನೆಯ ಹೇಳಿಕೆಯಿಂದ ಎಕ್ಸ್ನಲ್ಲಿ ಸಂಚಲನ. ಭಾರತ್ ಜೋಡೋ ಯಾತ್ರೆಯ ಎರಡನೇ ವಾರ್ಷಿಕೋತ್ಸವ. ಜನರ ಮಾತು ಕೇಳುವ ಶಕ್ತಿಯನ್ನ ಕಂಡು ಹಿಡಿದಿದ್ದೇನೆ, ಎಕ್ಸ್ ಪೋಸ್ಟ್ನಲ್ಲಿ ಬರೆದುಕೊಂಡ ರಾಹುಲ್ ಗಾಂಧಿ. ಪೋಗಟ್ ಪುನಿಯರನ್ನ ಪಾನ್ನಂತೆ ಬಳಕೆ, ಇವರನ್ನ ಬಳಸಿಕೊಂಡು ನನ್ನ ವಿರುದ್ಧ ಕಾಂಗ್ರೆಸ್ ಪಿತೂರಿ. ಕುಸ್ತಿಪಟುಗಳು ಕೈ ಸೇರಿದ ಬೆನ್ನಲ್ಲೇ ಬ್ರಿಜ್ ಭೂಷಣ್ ವಾಗ್ದಾಳಿ. ನಾಡಿನಾದ್ಯಂತ ಗಣೇಶ ಚತುರ್ಥಿಯ ಸಂಭ್ರಮ ಸಡಗರ. ನಟ ನಟಿಯರ ಮನೆಯಲ್ಲೂ ವಿಶೇಷ ಪೂಜೆ ಪುನಸ್ಕಾರ. ಚೆನ್ನೈನಲ್ಲಿ ವಯನಾಡ ಮಾದರಿಯಲ್ಲಿ ಗಣಪ.